ಧನು, ಈ ಕಡೆ ಬಾ. ಪಾಪ ಯಾಕ ಆ ಹುಡುಗಿನ ಹಂಗೆ ಕೇಳ್ತಾ ಇದೀಯ ನೀನು? ಅಮ್ಮ, ಇವರೆಲ್ಲ ಎಂಥವ್ರಂತ ನಿನ್ಗಿನ್ನೂ ಗೊತ್ತಿಲ್ಲ. ಸುಮ್ಮನೆ ಇರಮ್ಮ ನೀನು, ಸುಮ್ಮನೆ ಇರೋ. ಏಯ್ ನಡಿಯೇ, ನಿನಗೇನು ಮಾನ ಮರ್ಯಾದೆ ಏನೂ ಇಲ್ಲೇನೆ? ಎಷ್ಟೊತ್ತು ಹೇಳ್ಬೇಕು ನಿನಗೆ? ನಡಿ ಆಚೆ ಅಂತ, ನಡಿಯೇ ಇಲ್ಲಿಂದ. ಧನುವಣ್ಣ, ಒಂದೇ ಒಂದು ಸರಿ ನನ್ನ ಮಾತು ಕೇಳೋಣ. ಧನುವಣ್ಣ, ನಿನ್ನ ಮಾತು ನಾನು ಯಾಕೆ ಕೇಳಬೇಕು? ನಡಿಯೇ ಇಲ್ಲಿಂದ. ಓ, ಮಾವ ಬಂದ್ರಾ? ಧನು, ಯಾರು ಇವರು? ಯಾಕೆ ಅವ್ರು ನಂಗಿಟ್ಕೊಂಡಿದ್ಯಾ? ಬಿಡು ಬಿಡು. ನಿನ್ಗೇನು ಗೊತ್ತಿಲ್ಲ, ಸುಮ್ಮನೆ ಇರು ಶೋಭಿತಾ. ಇವರೆಂತ ಕಿರಾತಕರು ಅಂತ. ಹೆಂಡತಿ ಪರ್ಮಿಷನ್ ಇಲ್ದಲೆ ಗಂಡ ಮುಟ್ಟೋ ಹಂಗಿಲ್ಲ, ತಾಳಿ ಕಟ್ಟಿರೋ ಹೆಂಡತಿನ ಸಹ. ನೀನ್ ಯಾಕೆ ಆ ಹುಡುಗಿನ ಇಟ್ಕೊಂಡಿದ್ಯಾ? ಬಿಡು ಕೈಯೇ, ತೆಗಿ ಕೈಯೇ. ಧನು, ಶೋಭಿತಾ, ಸುಮ್ಮನೆ ಇರಬೇಕು ನೀನು. ನೋಡಮ್ಮ, ನೀನಾದ್ರೂ ಹೇಳಮ್ಮ ನಿಮ್ಮ ಯಜಮಾನ್ಕ. ಧನು, ತೆಗಿ ಕೈಯಿ, ತೆಗಿ ಕೈಯೇ. ಶೋಭಿತಾ, ಇವ್ರು ಎಂಥ ಜನಗಳು ಅಂತ ನಿನ್ಗೆ ಗೊತ್ತಿಲ್ಲ. ಕೂತ್ಕೊಂಡು ಸೈಲೆಂಟ್ ಆಗಿ ಸಾವಧಾನವಾಗಿ ಮಾತಾಡಿದ್ರೆ ಆಯ್ತು. ತೆಗಿ ಕೈ, ತೆಗಿ ಕೈಯೇ. ಯಾರತ್ತ ಈ ಹುಡುಗಿ? ನನಗೂ ಗೊತ್ತಿಲ್ಲಮ್ಮ. ಆ ಹುಡುಗಿನ ಒಳಗೆ ಬಂದಿದ್ವಾ, ನಾನು ಯಾರೋ ಬಂದ್ರಲ್ಲ ಅಂತ ಒಳಗಡೆ ಕುಳಿಸ್ದೆ. ಇವ್ನು ನೋಡಿದ್ರೆ ಆ ಹುಡುಗಿ ಮೇಲೆ ರೇಗಾಡ್ತಾವನೆ, ಮನೆಯಿಂದ ಆಚೆ ನಡಿ ಅಂತ ತಳ್ತಾವನೆ. ಓನಕಂದ, ಓನ ತಾತ ಬಂದಿತ್ತಾ? ಆ? ಯಾರಮ್ಮ ನೀನು? ಯಾಕೆ ಬಂದಿದ್ಯಾ ಇಲ್ಲಿಗೆ? ಇವಳನ್ನ ಪುರಾಣ ಕೇಳ್ತಾ ಇದೀಯಾ, ಯಾರು ಏನು ಅಂತ? ಆ, ಫಸ್ಟ್ ಇವಳನ್ನ ಆಚೆ ತಳ್ಳು. ಧನು, ಏನಾಯ್ತು ನಿನ್ಗೆ? ಯಾಕೆ ಹಿಂಗೆಲ್ಲ ಆಡ್ತಾ ಇದೀಯಾ? ಸ್ವಲ್ಪ ಹೊತ್ತು ಸುಮ್ಮನೆ ಇರು ಧನು. ಇವಾಗ ಹೇಳಮ್ಮ, ಯಾರ ಮನೆಗೆ ಬಂದಿದ್ದಮ್ಮ ನೀನು? ಯಾರು ಬೇಕಾಗಿತ್ತು ನಿನ್ಗೆ? ನಿಮ್ಮ ಮನೆಗೆ ಬಂದಿದ್ದು ನಾನು. ನಮ್ಮ ಮನೆಗಾ? ಏನಮ್ಮ ವಿಷಯ? ಅಮ್ಮ, ಇವಳು ಇವ್ರ ಅಮ್ಮನ್ ಸೇರ್ಕೊಂಡು ನಿನ್ ಜೀವನನೇ ಹಾಳು ಮಾಡ್ಬಿಟ್ಟಮ್ಮ. ನಿನ್ ಜೀವನ ಪರ್ಯಂತ ಕೊರಗಬೇಕು ಅಂತ ಕೆಲಸ ಮಾಡೋರಮ್ಮ ಇವರು. ಏನ್ ಮಾಡಿದ್ರು ಧನು? ಮಾವ ಎಲ್ಲಿದ್ರು ಇಷ್ಟಿನಿಂದ? ಫೋನ್ ಹಾಕಂತ ರಿಸೀವ್ ಮಾಡ್ತಾ ಇದ್ದಿದ್ದು. ಅಲ್ಲೇ ಅವರೆಲ್ಲ ಕೇಳು, ಮುಖ ನೋಡಿ ಯಾಕಾರ ತೀಸ್ಕೊಂಡು ಕುತ್ಕೊಂಡಿರೋದು. ಏನ್ ಹೇಳ್ತಾ ಇದೆಯಾ ಧನು? ಈ ಹುಡುಗಿ ಯಾರು, ಇವ್ರ ಅಮ್ಮ ಯಾರು, ಏನೋ ಅದು ಕರೆಕ್ಟಾಗಿ ಹೇಳು. ಅಮ್ಮ, ಅಪ್ಪನ ಇದ್ದಿದ್ದು ಇಷ್ಟು ದಿವಸದಿಂದ ಇವ್ರ ಮನೆಯಲ್ಲಮ್ಮ. ಅಪ್ಪನ್ಗೆ ಇನ್ನೊಂದು ಹೆಂಡತಿ ಇದ್ದಾಳೆ. ಏಯ್, ನಾನು ಅವಾಗೇನು ಹೇಳಿಲ್ಲ ತಮಾಷೆ ಮಾಡಬೇಡ ಅಂತ? ಅಯ್ಯೋ, ನಾನು ಯಾಕಮ್ಮ ತಮಾಷೆ ಮಾಡಲಿ? ಯಪ್ಪನು ಫೋನು ಲೊಕೇಶನ್ ಇಟ್ಕೊಂಡು ಹೋಗಿದ್ದಾಯ್ತು ಸಿಂಚುನ ಕರ್ಕೊಂಡು. ಇವ್ರ ಮನೇಲಿದ್ದ. ಇಲ್ಲಿ ಕೂತಾಳಲ್ಲ ಹುಡುಗಿ, ಆ ಹುಡುಗಿ ಹೆಸರು ಶಾಂತಿ ಅಂತ, ನಮ್ಮಪ್ಪನ ಚಿಕ್ಕೆಂಟಿ ಮಗಳು. ಏಯ್ ಸುಮ್ಮನೆ, ತಮಾಷೆಗೆ ಒಂದು ಅತಿ ಮಿತಿ ಇರ್ಬೇಕು. ಏನೋ ಹುಡುಗಿ ದಾರಿ ತಪ್ಪಿ ಬಂದವಳೆ. ಇಲ್ಲ ದೊಡಮ್ಮ, ದಾರಿ ತಪ್ಪಿ ಬಂದಿಲ್ಲ, ನಾನು ನಿಮ್ಮ ಮನೆಗೆ ಅಂತ ಬಂದಿರೋದು ದೊಡಮ್ಮ. ಕೇಳಿಸ್ಕೊಂಡೇನಮ್ಮ? ಧನು ಹೇಳ್ತಾ ಇರೋದು ನಿಜನೇನಮ್ಮ? ಹಾ, ನಿಜನೇ ದೊಡಮ್ಮ. ನಮ್ಮಮ್ಮನ ಅಮ್ಮ ಅಂತ ಕರಿಬೇಡ ನೀನು. ಏಯ್, ನಿನಗೂ ನಮಗೂ ಯಾವುದೇ ಸಂಬಂಧ ಇಲ್ಲ. ಧನು ಅಣ್ಣ, ನಾನು ಏನು ತಪ್ಪು ಮಾಡಿದೆ ಅಂತಣ್ಣ? ನನ್ನನ್ನು ಯಾಕೆ ಇಷ್ಟೊಂದು ನಿಷ್ಠುರ ಮಾಡ್ತಾ ಇದೆಯಾ? ಧನು ಹೇಳ್ತಾ ಇರೋದು ನಿಜನೇನಾ? ಹಾಂ, ನಿಜನೇನಾ ಧನು ಹೇಳ್ತಾ ಇರೋದು? ನಿನ್ಗೆ ಇನ್ನೊಂದು ಸಂಸಾರ ಆಯ್ತಾ? ಈ ಹುಡುಗಿ ನಿನ್ನ ಮಗಳಾ? ಮಾತಾಡೋ, ಮಕ ಈ ಕಡೆ ತಿರ್ಗ್ಸು.
ಹೌದು ಜಲ್ಜ, ಧನು ಹೇಳಿದ್ ನಿಜನೇ. ಶಾಂತಿ ನನ್ನ ಮಗಳೇ, ನನಗಿನ್ನೊಂದು ಸಂಸಾರ ಇರೋದು ನಿಜನೇ.
ನನ್ನ ಮಕ ನೋಡ್ಕೊಂಡು ಹೇಳ್ರಿ, ಯಾಕೆ ಮುಖ ಆ ಕಡೆ ತಿರ್ಗ್ಸಿದ್ದೀರಾ?
ನಾನು ತಪ್ಪಾಗೋಯ್ತು ಜಲ್ಜ, ನನ್ನ ಕ್ಷಮಿಸ್ಬಿಡು. ಏನೋ ಅಪ್ಪಿ ತಪ್ಪಿ ತಪ್ಪಾಗೋಯ್ತು, ನನ್ನನ್ನು ಕ್ಷಮಿಸ್ಬಿಡು ಜಲ್ಜಾ. ಅಲ್ಲಿರೋದು ನನ್ನ ಮಗಳು ಶಾಂತಿ. ಶಾಂತಿಗೆ ಮದುವೆ ಮಾಡಬೇಕು ಅಂತಲೇ ಇಷ್ಟು ದಿನದಿಂದ ಅಲ್ಲೇ ಇದ್ದೆ ನಾನು, ಅದಕ್ಕೆ ಬರೋಕ್ಕಾಗಿಲ್ಲ.
ಇವಾಗ ಗೊತ್ತಾಯ್ತೇನಮ್ಮ? ಗೊತ್ತಾಯ್ತಾ ನಿನ್ ಗಂಡನ ಏನಂತ? ಆಚೆಗೆ ತಳ್ಳಮ್ಮ ಇಬ್ಬರು. ಏ ಶೋಭಿತಾ, ಮಗು ಇಸ್ಕೋ, ತಳ್ಳಮ್ಮ ಆಚೆಗೆ. ಇವರಿಬ್ಬರು ನಮ್ಗೆ ಬೇಕಾಗಿಲ್ಲ. ಜೀವಂತವಾಗಿ ಅವನೇ ಸತ್ತಿಲ್ಲ ಅಂತ ನಿನಗೆ ತೋರ್ಸಕ್ಕೆ ಕರ್ಕೊಂಡ್ ಬಂದೆ. ಇನ್ನು ಅವನ ಅವಶ್ಯಕತೆ ನಮ್ಗಿಲ್ಲ. ಕಳ್ಸಮ್ಮ ಆಚೆ, ಕಳ್ಸಮ್ಮ. ಧನು, ನಾಲ್ಗೆ ಮೇಲೆ ಇಡ್ತಾ ಇರ್ಲಿ ನಿಮ್ಮಪ್ಪ ಅವರು. ಮಾತು ಮರ್ಯಾದೆಯಿಂದ ಬರ್ಲಿ. ಏನು ಹಂಗೆ ಮಾತಾಡ್ತಾ ಇದೀಯಾ? ತಂದೆ ತಂದೆ ಸ್ಥಾನನ ಯಾವತ್ತೋ ಕಳ್ಕೊಂಬಿಟ್ಟಿದ್ದಾನೆ. ಅವನು ನನ್ನ ತಂದೆನೂ ಅಲ್ಲ, ನಾನು ಅವನ ಮಗನೂ ಅಲ್ಲ. ದೊಡಮ್ಮ, ನಮ್ದೇನಾದ್ರೂ ತಪ್ಪಿದ್ರೆ ಕ್ಷಮಿಸ್ಬಿಡು ದೊಡಮ್ಮ. ನನ್ನನ್ನು ನಿಮ್ಮ ಮಗಳು ಅಂತ ಒಪ್ಕೋ ದೊಡಮ್ಮ. ದೊಡಮ್ಮ. ಏಯ್, ಎದ್ದೇಳ ಮೇಲೆ, ಎದ್ದೇಳ ಮೇಲೆ ಶೋಭಿತಾ, ಎಳ್ದು ಆಚೆ ಹಾಕಿ ಅವರಿಬ್ಬರು. ಈ ಮನೆಗೂ ಅವ್ರಿಗೂ ಯಾವುದೇ ಸಂಬಂಧ ಇಲ್ಲ. ದೊಡಮ್ಮ, ಮಾತಾಡು ದೊಡಮ್ಮ. ಏನಾದ್ರೂ ಕೋಪ ಇದ್ರೆ ಬೈಯಿ ದೊಡಮ್ಮ, ಹಿಂಗೆ ಸೈಲೆಂಟ್ ಆಗಿರ್ಬೇಡ ದೊಡಮ್ಮ. ನನ್ನ ತಪ್ಪಾಗೋಯ್ತು ದೊಡಮ್ಮ. ಶೋಭಿತಾ, ಧನು, ಯಾಕೆ ಹಿಂಗೆ ಕೂಗಾಡ್ತಾ ಇದೀಯಾ? ಸ್ವಲ್ಪ ಹೊತ್ತು ಬಾಯಿ ಮುಚ್ಕೊಂಡಿರ್ತೀಯಾ? ಮುಗ್ದೋಗಿರೋ ವಿಷಯಕ್ಕೆಲ್ಲ ಹಿಂಗೆ ಕೂಗಾಡಿದ್ರೆ ಏನೂ ಪ್ರಯೋಜನ ಇಲ್ಲ. ಆಗೋಗೈತೆ, ಆಗ್ಬಾರ್ದೆಲ್ಲ. ಇವಾಗ ಕೂಗಾಡಿದ್ರು ಏನು ಪ್ರಯೋಜನ? ಯಾಕೆ ಸುಮ್ಮನೆ ಕೂಗಾಡ್ತಾ ಇದೀಯಾ? ಇಷ್ಟು ವರ್ಷಗಳಿಂದ ಏನ್ ಮಾಡ್ತಾ ಇದ್ರಿ ನೀವು? ಇಂಥ ನಂಬಿಕೆ ದ್ರೋಹಿ ಅಂತ ಯಾರು ಗೊತ್ತಿತ್ತು ಶೋಭಿತಾ? ಇವನು ಇಂಥ ಕೆಲಸ ಮಾಡ್ತಾನೆ ಅಂತ ಇವತ್ತು ಹೋಗಿ ನೋಡಿದಾಗೆ ಗೊತ್ತಾಗಿತ್ತು ಇವನು ಇಂಥ ಕಿತಾಪತಿನೂ ಮಾಡೋಣ ಅಂತ. ಶಾಂತಿ, ಎದ್ದೇಳಮ್ಮ, ಎದ್ದೇಳು. ಇಲ್ಲ ಅದಕ್ಕೆ ನಾನು ಎದ್ದೇಳಲ್ಲ. ದೊಡಮ್ಮನ ನನ್ನ ಮಗಳು ಅಂತ ಒಪ್ಕೊಳೋರ್ಗು ನಾನು ಇಲ್ಲಿಂದ ಎದ್ದೇಳಲ್ಲ. ಹ್ಞೂ, ಮಗಳು ಯಾವ ಸೀಮೆ ಮಗಳು? ಯಾವ ಸೀಮೆ ಮಗಳು ಹೇಳು? ನಮಗೂ ನಿಮ್ಗೆ ಯಾವುದೇ ಸಂಬಂಧ ಇಲ್ಲ. ಇಲ್ಲಿಂದ ಜಾಗ ಖಾಲಿ ಮಾಡ್ತಾ ಇರ್ಬೇಕು.
ಶಾಂತಿ, ನೀನು ನಡಿಯಮ್ಮ ಮನೆಗೆ, ನಡಿ ಮನೆಗೆ.
ನಡಿಯಮ್ಮ ನಡಿ. ಇಲ್ಲಿ ಇರೋ ಹೆಂಡತಿ, ಮಗ, ಸೊಸೆ, ಮೊಮ್ಮಗನಿಗೆಲ್ಲ ವಿಷ ಹಾಕಿ ಸಾಯಿಸ್ಬಿಟ್ಟು ಇರೋ ಬರೋದೆಲ್ಲ ತಂದು ನಿಮ್ಮ ಎದೆ ಮೇಲೆ ಹಾಕ್ತಾನೆ. ನಡಿ, ಯಾಕಿಲ್ಲಿದ್ಯಾ ನಡಿ. ಹೇಳ್ತಾವನಲ್ಲ ನಿಮ್ಮಪ್ಪನ, ನಡಿ ಅಂತ. ಶಾಂತಿ, ಎದ್ದೇಳು, ಎದ್ದೇಳಮ್ಮ. ದೊಡಮ್ಮ ಮಾತಾಡಿ ದೊಡಮ್ಮ. ದೊಡಮ್ಮ, ಏನು ಮಾತಾಡ್ಲಮ್ಮ ನಾನು? ಏನು ಮಾತಾಡಲಿ? ನನ್ನ ಗಂಡನ ಮುಂಗೋಪ ಐತೆ, ಜನಗಳಿಗೆಲ್ಲ ಬಡ್ಡಿ ವಸೂಲಿ ಮಾಡೋಕ್ಕೆ ಹಿಂಸೆ ಕೊಡ್ತಾನೆ ಅಂತಾನೆ ಅಷ್ಟೇ ತಿಳಿದಿತ್ತು ನಂಗೆ. ಇನ್ನೊಂದು ಊರಾಗ ಇನ್ನೊಂದು ಸಂಸಾರ ಅದಂತ ನನಗೆ ತಿಳಿದೇ ಇರಲಿಲ್ಲಮ್ಮ. ಎಷ್ಟು ನಂಬಿಕೆ ದ್ರೋಹ ಮಾಡ್ಬಿಟ್ನು? ಹಾಂ, ಎಷ್ಟು ದಿನದಿಂದ ಕಾಯ್ಕೊಂಡಿದ್ನು ಇಂಥ ನಂಬಿಕೆ ದ್ರೋಹ ಮಾಡಕ್ ನನಗೆ? ಅತ್ತೆ, ಆಗಿರೋದಾಗೋಗೈತೆ, ಇನ್ನೇನು ಮಾಡೋಕ್ಕಾಗಲ್ಲ. ಇನ್ನೇನು ಮಾಡೋಕ್ಕಾಗುತ್ತತ್ತೆ? ಅಷ್ಟೇ ಬಿಡಮ್ಮ, ಇದು ತಪ್ಪು ಅಂತ ತಿಳಿದವರೇ ಮಾಡಿರುವಾಗ ನಾವು ತಿಳಿದಿದ್ದವರು ಏನು ಮಾಡೋಕ್ಕತ್ತೈತಮ್ಮ? ಏನು ಮಾಡೋಕ್ಕತ್ತೈತೆ? ಎದ್ದೇಳಮ್ಮ ಶಾಂತಿ, ಎದ್ದೇಳು. ದೊಡಮ್ಮ, ನಾನು ನಿಮ್ಮ ಮಗಳು ಅಂತ ಒಪ್ಕೊಂಡಿದ್ದೀರ ತಾನೇ? ಯಾ ಮಗಳು, ಯಾ ಮಗನೋ, ಯಾ ಗಂಡನೋ, ಯಾ ಸಂಸಾರನೋ ಬಿಡಮ್ಮ. ಅವ್ರ ಹತ್ರ ಪುರಾಣ ಮಾತಾಡ್ಕೊಂಡಿರಮ್ಮ ನೀನು, ಅವ್ರ ಹತ್ರ ಪುರಾಣ ಮಾತಾಡ್ಕೊಂಡಿರು. ಹೇಳು ಕುಳ್ಸ್ಕೊಂಡು ಹರಿಕತೆ ಪುರಾಣ. ಅಪ್ಪ, ನೀನಾದ್ರೂ ಹೇಳಪ್ಪ ದೊಡಮ್ಮನ್ಗೆ, ನೀನಾದ್ರೂ ಹೇಳು. ಹೇಳ್ತಾನೆ ಅವನು, ಹೇಳ್ತಾನೆ ಅವನ ಮಕ್ಕ. ಧನು, ಮರ್ಯಾದೆ ಇರಲಿ, ದೊಡ್ಡವರು ಚಿಕ್ಕವರು ಅನ್ನೋದು. ಇದೇನಾ ನಾನು ಕಲ್ಸಿರೋದು ನಿನಗೆ? ಅಮ್ಮ, ಅಪ್ಪನು ಎಂಥ ನಂಬಿಕೆ ದ್ರೋಹಿ ಅಂತ ಗೊತ್ತಾಯ್ತಲ್ಲ ನಿಂಗೆ? ಹಾಂ, ನನ್ನ ಗಂಡನ ಎಲ್ಲೋದ್ನೋ, ಏನಾದ್ನೋ, ಯಾರು ಏನು ಮಾಡಿದ್ರು ಅಂತ ಅಳ್ತಾ ಇದ್ದಲ್ಲ ಮಗಳು ರಾತ್ರಿ ಊಟ ಬಿಟ್ಟು. ಇದೇನಾ ಕೊಟ್ಟಿದ್ದು ಬಹುಮಾನ ನಿನಗೆ? ಇದೇನಾ ನಮ್ಮ ಕೊಟ್ಟಿದ್ದು ನಿನ್ನ ಗಂಡನು?
ಧನು, ಒಂದು ಸ್ವಲ್ಪ ಸುಮ್ಮನೆ ಇರು, ಸುಮ್ಮನೆ ಇರು. ಯಾಕೆ ನೀನು ಇಷ್ಟೊಂದು ಕೋಪ ಮಾಡ್ಕೊಂಡಿದ್ಯಾ? ಸುಮ್ಮನೆ ಇರು. ಎದ್ದೇಳಮ್ಮ ಶಾಂತಿ, ಎದ್ದೇಳು. ಇಲ್ಲ ದೊಡಮ್ಮ, ನೀನು ನನ್ನ ಮಗಳು ಅಂತ ಒಪ್ಕೊಂಡಿದ್ದೀನಿ ಅಂತ ಹೇಳು, ಅವಾಗ ನಾನು ಎದ್ದೇಳ್ತೀನಿ. ಅಲ್ಲಿವರೆಗೂ ಇಲ್ಲೇ ಇರ್ತೀನಿ ನಾನು. ಸರಿ, ಎದ್ದೇಳಮ್ಮ, ಎದ್ದೇಳು. ನಾನು ನನ್ನ ಜೀವನ ಪರ್ಯಂತ ಯಾರ ಜೊತೆ ಬದುಕಿ ಬಾಳ್ಬೇಕು ಅಂತ ಇದ್ನೋ ಅವರೇ ನನಗೆ ಮೋಸ ಮಾಡಿರುವಾಗ ಇನ್ನು ಬೇರೆಯವರೆಲ್ಲ ಯಾಕಮ್ಮ? ಎದ್ದೇಳು, ಎದ್ದೇಳು. ಶೋಭಿತಾ, ಅರ್ಶಿನ ಕುಂಕುಮ ಕೊಟ್ಟು ಕಳ್ಸಮ್ಮ, ಅವ್ರಿಗೆ ಹೋಗ್ಲಿ. ಅಮ್ಮ, ನಿನಗೆ ದ್ರೋಹ ಮಾಡಿದವ್ರಿಗೆ ಸತ್ಕಾರ ಮಾಡ್ತಾ ಇದೀಯ ನೀನು? ಹಾಂ, ಅಪ್ಪ ಅಮ್ಮನ ಜೊತೆಗೆ ಹುಟ್ಟಿದ ಅಣ್ಣನ ಬಿಟ್ಟು ನಿಮ್ಮ ಅಪ್ಪನ ಜೊತೆ ಬಂದೆ. ನಿಮ್ಮ ಅಪ್ಪನ್ನೇ ನಂಬ್ಕೊಂಡು ನಿಮ್ಮ ಅಪ್ಪನೇ ನಂಗೆ ದ್ರೋಹ ಮಾಡ್ದೆ. ಇನ್ನು ಈ ಹುಡುಗಿ ಅವಲೆಕ್ಕನಪ್ಪ, ಬಿಡು, ಏನು ಮಾಡೋಕ್ಕತ್ತೈತೆ. ಹೋಗಮ್ಮ ಶೋಭಿತಾ, ನಮ್ಮ ಮನೆಗೆ ಬಂದವಳೆ ಹೆಣ್ಮಗು, ಯಾರ ಮಗು ಆದರೆ ಏನಂತೆ, ಅರ್ಶಿನ ಕುಂಕುಮ ಕೊಟ್ಟು ಕಳ್ಸೋಗಮ್ಮ. ಧನು, ಯಾಕೆ ಕೋಪ ಮಾಡ್ಕೊಂಡು ನೀನು ಆರೋಗ್ಯ ಹಾಳು ಮಾಡ್ಕೊತಾ ಇದೀಯಾ? ಹಾಂ, ನಮ್ಮ ಮನೆಯೊಳಗೆ ಇದೆಲ್ಲ ಬರ್ತಿತ್ತೇನೋ ಅನುಭವಿಸ್ಬೇಕು ಅಂತ ನಡೀತೈತೆ. ಜೀವನ ಬಂದಂಗೆ ತಗೊಬೇಕಪ್ಪ, ಏನು ಮಾಡೋಕ್ಕಾಗಲ್ಲ. ಮಗನೇ, ಮನ್ಸಿಗೆ ಏನು ಬೇಜಾರು ಮಾಡ್ಕೊಂಬಿಡ ಬಿಡಪ್ಪ, ಬೇಜಾರು ಮಾಡ್ಕೊಂಬಿಡ ಬಿಡು. ಏನು ಮಾಡೋಕ್ಕತ್ತೈತೆ? ಅವ್ರವ್ರಿಗೆ ಎಲ್ಲೆಲ್ಲಿ ಇಷ್ಟನೋ ಅಲ್ಲಲ್ಲಿ ಇಟ್ಕೊಂಡು. ಅಮ್ಮ ನೋಡ್ದಮ್ಮ, ಅಪ್ಪನ ಎಷ್ಟೊಂದು ಮೋಸ ಮಾಡಿಬಿಟ್ನು ನಮಗೆ. ನಾವು ಇನ್ಯಾರು ನಮ್ಮ ನಂಬೋದು, ಇನ್ಯಾರು ನಂಬೋದು? ಮೋಸ ಹೋಗೋರು ಇರೋಷ್ಟು ದಿವಸ ಮೋಸ ಮಾಡೋರು ಇದ್ದೇ ಇರ್ತಾರಪ್ಪ. ಬಿಟ್ಬಿಡಪ್ಪ, ಏನು ಮಾಡೋಕ್ಕಾಗಲ್ಲ. ನಮ್ಗೊಂಚೂರು ಕೂಡ ಸುಳಿವು ಕೊಡಲಿಲ್ಲಲ್ಲಮ್ಮ, ನಾನು ನಿಮಗೆಲ್ಲನೂ ಕತ್ಕೊಯ್ಯೋ ಕೆಲಸ ಮಾಡ್ತಾ ಇದ್ದೀನಿ ಅಂತ. ಎಂಥ ಮೋಸಗಾರ ನಮ್ಮ ಅಪ್ಪನು. ತಗೊಮ್ಮ ಶಾಂತಿ ಅರ್ಶಿನ ಕುಂಕುಮ. ಅತ್ತಿಗೆ, ನಾನು ನಿಮ್ಮ ಮನೆಯವಳಲ್ಲ, ನನಗೆಲ್ಲ ಏನು ಕತ್ಕೆ ಇದೆಲ್ಲ, ನಮ್ಮ ಮನೆ ಹೆಣ್ಮಗು ಅಂತ ಮೊದಲನೇ ಸತಿ ನಮ್ಮ ಮನೆಗೆ ಬಂದಿದ್ಯಮ್ಮ, ತಗೊಮ್ಮ. ಏನೋ ನಮ್ಮ ಮಾವ ತಿಳಿದು ಮಾಡಿದ್ರು ತಿಳಿತೀರ ಮಾಡಿದ್ರು ಅದೊಂದು ನಮಗೆ ಗೊತ್ತಿಲ್ಲಮ್ಮ. ಅತ್ತೆ, ಆಗೋಗಿರೋ ವಿಷಯಕ್ಕೆಲ್ಲ ಯಾಕತ್ತೆ ಬೇಜಾರು ಮಾಡ್ಕೊಂತೀರಾ? ಬಿಟ್ಟು. ಧನು, ನೀನು ಯಾಕೆ ಅಳ್ತಾ ಇದ್ದೆ ಚಿಕ್ಕ ಮಗು ಥರ? ಹಾಂ ಅತ್ತೆ, ನಿಮ್ಮ ಮನೆ ಮಗಳು ಅಂತ ಮೊದಲನೇ ಸತಿ ನಮ್ಮ ಮನೆಗೆ ಬಂದವಳೆ, ಆ ಹುಡುಗಿನ ನಗ್ನಗ್ತಾ ಅವ್ರ ಮನೆಗೆ ಕಳ್ಸ್ಕೊಟ್ಬಿಡಿ. ಅಮ್ಮ, ಅಪ್ಪನ ನಮ್ಮ ಮನೆಗೆ ಇನ್ನು ಬರೋದು ಬೇಡ, ಅವ್ರ ಜೊತೆನೇ ಇಟ್ಕೊಂಬಿಡ್ಲಮ್ಮ. ಅದು ನಾವೆಲ್ಲ ಡಿಸೈಡ್ ಮಾಡೋಕ್ಕಾಗಲ್ಲ ಧನು, ಅವ್ರು ಹೇಳಬೇಕು. ನೀನೇನೇನೋ ದುಡ್ಕಿ ತೀರ್ಮಾನಗಳು ತೊಗೊಂಬೇಡ. ಸರಿ ನಮ್ಮ ಶಾಂತಿ, ಹೊರಡಮ್ಮ. ಇನ್ನ ಏನಾದರೂ ಬಿಟ್ಬಿಟ್ಟು ಬರ್ಬೇಕೇನಮ್ಮ ನಿಮ್ಮೂರಲ್ಲಿ? ಬೇಡ ದೊಡ್ಡಮ್ಮ, ನಾನೇ ಬಂದಿದ್ದೀನಿ, ನಾನೇ ಹೋಗ್ತೀನಿ. ಸರಿನಮ್ಮ, ಆಯಿತು.